ನಮಸ್ಕಾರ ವೀಕ್ಷಕರೇ. ಮಹಿಳೆಯೊಬ್ಬಳಿಗೆ ಆರ್ಥಿಕ ಸ್ವಾತಂತ್ರ್ಯ ನೀಡುವಷ್ಟು ಆತ್ಮವಿಶ್ವಾಸ ಬೇರೆ ಯಾವುದರಿಂದಲೂ ಸಿಗದು. ಆರ್ಥಿಕ ಬಲವು ಆಕೆಯನ್ನ ಹೆಚ್ಚು ಸಶಕ್ತ, ಸ್ವಾವಲಂಬಿ ಹಾಗೂ ಸ್ವತಂತ್ರ ವ್ಯಕ್ತಿಯನ್ನಾಗಿಸುತ್ತದೆ. ಸಶಕ್ತ ಮಹಿಳೆ ಸಮಾಜದ, ದೇಶದ ಅಭಿವೃದ್ಧಿಗೆ ಬಹುದೊಡ್ಡ ಕೊಡುಗೆ ನೀಡಬಲ್ಲಳು ಎಂಬುದು ಈಗಾಗಲೇ ಸಾಬೀತಾಗಿದೆ. ಈ ನಿಟ್ಟಿನಲ್ಲಿ ಕರ್ನಾಟಕ ರಾಜ್ಯ ಸರ್ಕಾರ ಗ್ಯಾರಂಟಿ ಯೋಜನೆಗಳ ಅಡಿಯಲ್ಲಿ ಜಾರಿಗೆ ತಂದಿರುವ Gruha Lakshmi ಮತ್ತು ಶಕ್ತಿ ಯೋಜನೆಗಳು ಕ್ರಾಂತಿಕಾರಕ ಎನಿಸಿವೆ. ನಮ್ಮದು ಶತಶತಮಾನಗಳಿಂದ ಪುರುಷ ಪ್ರಧಾನ ಸಮಾಜ. ಹಾಗಾಗಿ ಈ ಯೋಜನೆ ಜಾರಿಯಾದ ಕೂಡಲೇ ಮಹಿಳೆಯರಿಗೆ ಮಾತ್ರ ಅಲ್ಲ, ಈ ಎಲ್ಲಾ ಸೌಲಭ್ಯ ಪುರುಷರಿಗೆ ಏಕಿಲ್ಲ ಎಂಬೆಲ್ಲ ಪ್ರಶ್ನೆಗಳು ಕೇಳಲ್ಪಟ್ವು. ಇದು ಅಸಮಾನತೆ ಅಲ್ವೇ, ಸಂವಿಧಾನ ವಿರೋಧಿ ಅಲ್ವೇ ಎಂಬೆಲ್ಲ ಚರ್ಚೆಗಳು ಆರಂಭವಾದವು. ಆದರೆ ಈ ರೀತಿಯ ಯೋಜನೆಗಳಿಗೆ ನಮ್ಮ ಸಂವಿಧಾನವೇ ಅವಕಾಶ ನೀಡಿದೆ ಎಂಬುದು ಬಹುತೇಕರಿಗೆ ಗೊತ್ತೇ ಇರಲಿಲ್ಲ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಮಗೆ ನೀಡಿರುವ ಸಂವಿಧಾನದ 15ನೇ ವಿಧಿಯ ಕಲಂ 3ರಲ್ಲಿ ಮಹಿಳೆಯರಿಗೆ ಈ ರೀತಿಯ ವಿಶೇಷ ಯೋಜನೆಗಳನ್ನ ರೂಪಿಸಲು ಅವಕಾಶವನ್ನ ಒದಗಿಸಲಾಗಿದೆ. ಮಹಿಳೆಯರ ಹಕ್ಕುಗಳನ್ನ ಎತ್ತಿ ಹಿಡಿದಿದೆ. ಅಲ್ಲದೆ ನಮ್ಮ ಘನವೆತ್ತ ಸುಪ್ರೀಂ ಕೋರ್ಟ್ 1995ರಲ್ಲಿ PB Vijay Kumar ಪ್ರಕರಣಕ್ಕೆ ಸಂಬಂಧಿಸಿದಂತೆ ತೀರ್ಪು ಪ್ರಕಟಿಸುವಾಗ ಮಹಿಳೆಯರಿಗೆ ಸಂಬಂಧಿಸಿದಂತೆ 15ನೇ ವಿಧಿಯ ಕಲಂ 3ರ ಅಳವಡಿಕೆಯು ಶತಮಾನಗಳಿಂದ ಈ ದೇಶದ ಮಹಿಳೆಯರು ಸಾಮಾಜಿಕವಾಗಿ ಮತ್ತು ಆರ್ಥಿಕವಾಗಿ ಬಲಹೀನರಾಗಿದ್ದಾರೆ ಎಂಬ ಅಂಶವನ್ನ ಗುರುತಿಸಿದೆ. ಮಹಿಳೆಯರು ಶೋಚನೀಯ ಸ್ಥಿತಿಯಲ್ಲಿದ್ದ ಕಾರಣದಿಂದಾಗಿಯೇ ರಾಷ್ಟ್ರದ ಸಾಮಾಜಿಕ ಆರ್ಥಿಕ ಚಟುವಟಿಕೆಗಳಲ್ಲಿ ಭಾಗವಹಿಸಲು ಸಾಧ್ಯವಾಗ್ತಾ ಇಲ್ಲ ಅಂತ ಹೇಳಿತ್ತು. ಹಾಗಾಗಿ ಮಹಿಳೆಯ ಪರವಾಗಿ ತರುವ ಯಾವುದೇ ಯೋಜನೆಗಳು ಯಾರದ್ದೇ ವಿರುದ್ಧವಾಗಿ ಇರುವುದಿಲ್ಲ ಅಂತ ಸ್ಪಷ್ಟಪಡಿಸಿತ್ತು. ಇದು ನಮ್ಮ ರಾಜ್ಯ ಸರ್ಕಾರದ Gruha Lakshmi ಮತ್ತು ಶಕ್ತಿ ಯೋಜನೆಗಳಿಗೆ ಸಾಂವಿಧಾನಿಕ ಬೆಂಬಲವೂ ಇದೆ ಎಂಬುದಕ್ಕೆ ಸಾಕ್ಷಿ. ಜಾತಿ, ಧರ್ಮ ಯಾವುದೇ ಇರಲಿ, ದಮನಿತರಾಗಿ ಬದುಕುತ್ತಿರುವ ಮಹಿಳೆಯರಿಗೆ ಸಮಾನ ಅವಕಾಶ ನೀಡಿದ್ದು ಸಂವಿಧಾನ. ಸಂವಿಧಾನ ಕಲ್ಪಿಸಿರುವ ಸಮಾನತೆಯ ಅಂಶಗಳು ಮಹಿಳೆಯರ ಪಾಲಿಗೆ ಬೆಳಕಾಗಿವೆ. ಸಂವಿಧಾನದ ಆಶಯದಂತೆಯೇ ರೂಪುಗೊಂಡಿರುವ ಈ ಯೋಜನೆಗಳು ಲಕ್ಷಾಂತರ ಮಹಿಳೆಯರ ಬಾಳಿನಲ್ಲಿ ಈಗ ಹೊಸ ಭರವಸೆ ಮೂಡಿಸಿವೆ. Gruha Lakshmi ಯೋಜನೆಯಡಿ ಪ್ರತಿಯೊಂದು ಕುಟುಂಬದ ಯಜಮಾನಿಗೆ ಪ್ರತಿ ತಿಂಗಳು 2000 ರೂಪಾಯಿಗಳನ್ನ ನೇರವಾಗಿ ಒದಗಿಸಲಾಗ್ತಾ ಇದೆ. ಇದರಿಂದ ಆರ್ಥಿಕ ಒತ್ತಡಗಳಿಂದ ದೂರವಾಗುತ್ತಿರುವ ಮನೆಯ ಯಜಮಾನಿಯರಿಗೆ ಕುಟುಂಬದ ಸಮಗ್ರ ಹಿತ ಕಾಪಾಡುವುದು ಸಾಧ್ಯವಾಗ್ತಾ ಇದೆ. ಇನ್ನು ಶಕ್ತಿ ಯೋಜನೆಯ ಮೂಲಕ ಎಲ್ಲ ಮಹಿಳೆಯರಿಗೂ ಸರ್ಕಾರಿ ಬಸ್ಸುಗಳಲ್ಲಿ ಉಚಿತವಾಗಿ ಪ್ರಯಾಣ ಮಾಡಲು ಅವಕಾಶ ಮಾಡಿಕೊಟ್ಟಿರುವುದರಿಂದ ಅವರ ಆರ್ಥಿಕ ಹೊರೆಯು ಕಡಿಮೆಯಾಗಿ ಕುಟುಂಬದ ಮಹಿಳೆಯರೆಲ್ಲರೂ ವಿವಿಧ ಆರ್ಥಿಕ ಚಟುವಟಿಕೆಗಳಲ್ಲಿ ತಮ್ಮನ್ನ ತಾವು ತೊಡಗಿಸಿಕೊಳ್ಳಲು ಸಾಧ್ಯವಾಗ್ತಾ ಇದೆ. ಇದು ಪರೋಕ್ಷವಾಗಿ ಸ್ಥಳೀಯ ಆರ್ಥಿಕತೆಯ ಮೇಲೂ ಪರಿಣಾಮ ಬೀರ್ತಾ ಇದೆ. ಮುಖ್ಯವಾಗಿ ಈ ಎರಡು ಯೋಜನೆಗಳು ಮಹಿಳೆಯರಿಗೆ ಶಿಕ್ಷಣ ಪಡೆಯಲು ರಹದಾರಿಯಾಗಿವೆ. ಹೆಣ್ಣೊಂದು ಕಲಿತರೆ ಶಾಲೆಯೊಂದು ತೆರೆದಂತೆ ಎಂಬ ಮಾತನ್ನ ನಾವು ಕೇಳುತ್ತಲೇ ಇರುತ್ತೇವೆ. ಮಹಿಳೆಯರು ವಿದ್ಯಾವಂತರಾಗುವುದು ಎಷ್ಟು ಮುಖ್ಯ ಎಂಬುದನ್ನ ಇದು ಸಾರುತ್ತದೆ ಅಲ್ವೇ? ಒಂದು ಯೋಜನೆಯಿಂದ ಹಣಕಾಸಿನ ನೆರವು, ಮತ್ತೊಂದು ಯೋಜನೆಯಿಂದ ಉಚಿತ ಪ್ರಯಾಣದ ಅನುಕೂಲ ಮಹಿಳೆಯರ ಶಿಕ್ಷಣ ಪಡೆಯುವ ಅವಕಾಶವನ್ನ ನಿರೀಕ್ಷೆಗೂ ಮೀರಿ ಹೆಚ್ಚಿಸಿದೆ. ಮಹಿಳೆಯರು ಸಬಲರಾದರೆ ಸಶಕ್ತ ಕುಟುಂಬ ವ್ಯವಸ್ಥೆಗೆ ಅದುವೇ ಬುನಾದಿ. ಈ ಮೂಲಕವೇ ಸಶಕ್ತ ಸಮಾಜ ಸೃಷ್ಟಿ ಸಾಧ್ಯ. ಈ ನಿಟ್ಟಿನಲ್ಲಿ ರಾಜ್ಯ ಸರ್ಕಾರ ಜಾರಿಗೆ ತಂದಿರುವ ಈ ಎರಡೂ ಯೋಜನೆಗಳು ಬಹಳ ಮಹತ್ವದ್ದಾಗಿವೆ ಎಂಬುದರಲ್ಲಿ ಅನುಮಾನವೇ ಇಲ್ಲ. ಮತ್ತೆ ಸಿಗೋಣ, ನಮಸ್ಕಾರ.